ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KRTET 2025ಕ್ಕೆ ಸಂಬಂಧಪಟ್ಟಂಗೆ ಒಂದು ನ್ಯೂ ಅಪ್ಡೇಟ್ ಬಂದಿತ್ತು. ಸೊ ಅದನ್ನು ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ KRTET 2025 December 7ನೇ ತಾರೀಕಿಗೆ ಎಕ್ಸಾಮ್ ನಡೆದಿತ್ತು. ಸೊ ಮೊನ್ನೆ ಅಷ್ಟೇ ರಿಸಲ್ಟ್ ಕೂಡ ಬಂತು. ಜೊತೆಗೆ ಮಾರ್ಕ್ಸ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಒಂದು 2-3 ದಿನಗಳ ಹಿಂದೆ ಸೊ ಅದೊಂದು ಲಿಂಕನ್ನು ಕೂಡ ಓಪನ್ ಮಾಡಿದರು. ಸೊ ಈಗ ಆ ಒಂದು ಮಾರ್ಕ್ಸ್ ಕಾರ್ಡ್ಸಲ್ಲಿ ಏನಾದರೂ ನಿಮ್ಮ ಒಂದು ಕರೆಕ್ಷನ್ ಇದ್ದರೆ, I think ಇಲ್ಲಿ ಏನಪ್ಪ ಅಂದರೆ ಡೇಟ್ ಆಫ್ ಬರ್ತ್ ಆಗಿರಬಹುದು, ನಿಮ್ಮ ಒಂದು ಹೆಸರಾಗಿರಬಹುದು, ತಂದೆ ಹೆಸರಾಗಿರಬಹುದು, ಅಥವಾ ನಿಮ್ಮ ತಾಯಿ ಹೆಸರಾಗಿರಬಹುದು, ಅಥವಾ ಮತ್ತೆ ಏನಾದರೂ ಮಿಸ್ಟೇಕ್ಸ್ ಆಗಿದ್ದರೆ, ಸೊ ನೀವೇನು ಮಾಡಬಹುದು, ಇಲ್ಲಿ ಒಂದು ಸ್ವಲ್ಪ ಹಣವನ್ನು ಪೇ ಮಾಡುವುದರ ಮೂಲಕ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡಲಿಕ್ಕೆ ಸೊ ಒಂದು ಸರ್ಕ್ಯುಲರನ್ನು ಬಿಟ್ಟಿರ್ತಾರೆ. ಸೊ ಇಲ್ಲಿ ಏನಪ್ಪ ಅಂತಂದರೆ ನಿಮಗೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ಅಂತ ಭಾವಿಸ್ತೀನಿ. ನಾವು ರಿಸಲ್ಟನ್ನು ಯಾವ ಲಿಂಕಲ್ಲಿ ನೋಡಿದ್ವಿ, ಮಾರ್ಕ್ಸ್ ಕಾರ್ಡನ್ನು ಯಾವ ಲಿಂಕಲ್ಲಿ ನಾವು ಏನಪ್ಪ ಅಂದರೆ ಡೌನ್ಲೋಡ್ ಮಾಡ್ಕೊಂಡ್ವಿ, ಅದೇ ಒಂದು ಲಿಂಕಲ್ಲಿ ಥರ್ಡ್ ಆಪ್ಷನಾಗಿ ಒಂದು ಬಿಟ್ಟಿರ್ತಾರೆ. ಏನಂದರೆ "Circular regarding correction in the KRTET eligibility certificate" ಅಂತ ಬಿಟ್ಟಿರ್ತಾರೆ ಅಂತಂದು ಹೇಳಬಹುದು. ಸೊ ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಕೇಳುತ್ತೆ, ಜೊತೆಗೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ಕೇಳುತ್ತೆ. ಕೇಳಿ ಏನು ಕರೆಕ್ಷನ್ ಆಗಬೇಕಲ್ಲ, ಆ ಒಂದು ಮಾಹಿತಿಯನ್ನು ನೀವು ಅಲ್ಲಿ ಫಿಲ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇಲಾಖೆಯಿಂದ ಒಂದು ಸುತ್ತೋಲೆ ಬಂದಿತ್ತು. ಸೊ ಅದನ್ನು ನಿಮ್ಮ ಮುಂದೆ ನಾನು ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಎಸ್, ಇಲ್ಲಿ ಗಮನಿಸ್ತಾ ಇರ್ಬೋದು ಇವತ್ತಿನ ಒಂದು ದಿನಾಂಕವನ್ನು ನೀವು, 16-1-2026, ಇವತ್ತು ಬಿಟ್ಟಂತಹ ಒಂದು ಕರೆಕ್ಷನ್ ನೋಟಿಸ್ ಅಂತಂದು ಹೇಳಬಹುದು. TET ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರದಲ್ಲಿ ತಿದ್ದುಪಡಿಯನ್ನು ಮಾಡುವ ಕುರಿತು. ಓಕೆ, ಎಸ್, ಹಂಗಂದ್ರೆ ವಿಷಯವಾರು ಏನು ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. TET ಅರ್ಹತಾ ಪ್ರಮಾಣ ಪತ್ರವನ್ನು ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವಾಗ ಭರ್ತಿ ಮಾಡಿದ ಮಾಹಿತಿಗಳ ಆಧಾರದಲ್ಲಿ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿತ್ತು. ಸೊ ಅಲ್ಲಿ ಏನಪ್ಪ ಅಂತಂದರೆ ನಾವು ಕರೆಕ್ಟ್ ಕೊಟ್ಟರು ಕೂಡ ಮಾಹಿತಿಯನ್ನು ತುಂಬುವಾಗ ಕಂಪ್ಯೂಟರ್ ಆಪ್ರೇಟರ್ಸ್ಗಳು ಸ್ವಲ್ಪ ಇಂಗ್ಲೀಷ್ ಆಗಿರ್ಬೋದು ಅಥವಾ ಬೇರೆ ಕನ್ನಡ ಆಗಿರ್ಬೋದು, ಸೊ ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್, ಕರೆಕ್ಟಾಗಿ ಟೈಪಿಂಗ್ ಬರ್ತಾ ಇದ್ದರೆ ಸೊ ಯಾವುದೇ ಮಿಸ್ಟೇಕ್ಸ್ಗಳು ಆಗಿರೋದಿಲ್ಲ. ಸೈಬರ್ ಕಫೆಯಲ್ಲಿ ಏನಾಗುತ್ತೆ ಅಂದರೆ ಒಂದೊಂದು ಸರಿ ನಾವು ಸರಿಯಾಗಿ ಕೊಟ್ಟರು ಮಾಹಿತಿಯನ್ನು ಅಲ್ಲಿ ಕೆಲವೊಂದು ಬಾರಿ ಏನಾಗುತ್ತೆ, ಸ್ವಲ್ಪ ಫ್ಲೋದಲ್ಲಿ ಆಗಿರಬಹುದು ಅಥವಾ ಅವಸರ ಮಾಡಿ ಹಾಕುವ ಒಂದು ಕಾರಣದಿಂದಾಗಿ ತಪ್ಪುಗಳು ಆಗೋದು ಸಹಜ. ಸೊ ಆದರೆ ಅನೇಕ ಮಂದಿ ಅಭ್ಯರ್ಥಿಗಳು ತಮ್ಮ ಹೆಸರು, ತಂದೆ ತಾಯಿ ಹೆಸರು, ಹುಟ್ಟಿದ ತಾರೀಕು, ವರ್ಗ ಇತ್ಯಾದಿಗಳ ತಿದ್ದುಪಡಿಗಾಗಿ ಫೋನ್ ಮೂಲಕ ಸಂಪರ್ಕಿಸುತ್ತಿದ್ದಾರೆ. ಸೊ ಇದೇನಪ್ಪ ಅಂತಂದ್ರೆ ಬಹಳಷ್ಟು ಜನರಿಗೆ ಆಗಿರುತ್ತೆ. ಲಕ್ಷಾಂತರ ಜನರು TET ಎಕ್ಸಾಮನ್ನು ಬರೆದಿರ್ತಾರೆ. ಸೊ ಅದರಲ್ಲಿ ಬಹಳಷ್ಟು ಜನರ ಒಂದು ಪ್ರಾಬ್ಲಮ್ಸ್ ಅಂತಂದೇ ಹೇಳ್ಬೋದು. ಪದೇ ಪದೇ CSCಗೆ ಕಾಲ್ ಮಾಡಿ ಕೇಳೋದ್ರಿಂದ ಅವರಿಂದ ಒಂದು ಪರಿಹಾರ ಸಿಕ್ಕಂತೆ ಆಗಿದೆ ಅಂತಂದೇ ಹೇಳಬಹುದು. ಸೊ ಏನು ಅಂತ ನೋಡಿದಾಗ, ಆದುದರಿಂದ ಇಂತಹ ತಿದ್ದುಪಡಿಗಳ ಅಗತ್ಯ ಇರುವವರು ಪ್ರತಿಯೊಂದು ತಿದ್ದುಪಡಿಯ ಬಗ್ಗೆಯೂ ಪ್ರಾಂತಾಂಕಿತ ಅಧಿಕಾರಿಗಳಿಂದ ದೃಢೀಕರಿಸಲ್ಪಟ್ಟಂಥ ಪೂರಕ ದಾಖಲೆಗಳು ಮತ್ತು 200 ರೂಪಾಯಿಗಳನ್ನು, ನೋಡಿ, ಕ್ಲಾಸ್ 1 ಆಫೀಸರಿಂದ ಏನಪ್ಪ ಅಂದರೆ ಅಸಿಸ್ಟೆಡ್ ಮಾಡಿಸಿದಂತಹ ನಿಮ್ಮ ಒಂದು ಪ್ರೂಫ್ಸ್ಗಳು ಜೊತೆಗೆ ಅದಕ್ಕೆ 200 ರುಪೀಸ್ಗಳನ್ನು ಏನು ಮಾಡಬೇಕು ನಾವು DDಯನ್ನು ಕಟ್ಟಬೇಕಾಗತ್ತೆ. ಕೋರಿಕೆ ಪತ್ರವನ್ನು ಈ ಕಚೇರಿ ವಿಳಾಸಕ್ಕೆ ಮುಂದಿನ ಒಂದು ವಾರದ ಒಳಗಾಗಿ ಕಳುಹಿಸಲು ಸೂಚಿಸಿದೆ.
ಆ ನಂತರ ಬಂದ ಮನವಿಗಳನ್ನು ಪರಿಗಣಿಸಲಾಗುವುದಿಲ್ಲ. 200 ರೂಪಾಯಿಗಳನ್ನು ಪಾವತಿಸಬೇಕು, DDಯನ್ನು ಕಟ್ಟಬೇಕು. ಜೊತೆಗೆ ಏನಪ್ಪ ಅಂತಂದ್ರೆ ಆ ಒಂದು ಪೂರಕ ದಾಖಲೆ ಅಸಿಸ್ಟೆಡ್ ಮಾಡಿಸಿದಿರಬೇಕು, ಕ್ಲಾಸ್ 1 ಆಫೀಸರಿಂದ ಅಸಿಸ್ಟೆಡ್ ಮಾಡಿಸಿದ್ದು ಇರಬೇಕು. ಸೊ ಅಂತಹ ಒಂದು ಮಾಹಿತಿಯನ್ನು ಇಲ್ಲಿ ಪರಿಗಣಿಸಲಾಗುವುದು ಅಂತಂದೇ ಕೊಟ್ಟಿದ್ದಾರೆ ಅಂತಂದು ಹೇಳಬಹುದು. ಮುಂದಿನ ಒಂದು ವಾರದೊಳಗಾಗಿ ಕಳಿಸ್ಕೊಡ್ರಿ ಅಂತಂದು ಕೂಡ ಇಲ್ಲಿ ಹೇಳಿರ್ತಾರೆ. ಸೊ ಇಲ್ಲಿ ಯಾವ ರೀತಿ ಮಾಡಬೇಕು ಅಂತಂದು ನೋಡಿದಾಗ ಆ ಒಂದು DDಯನ್ನು ಯಾರ ಹೆಸರಲ್ಲಿ ತೆಕ್ಕೋಬೇಕು ಅಂತಂದು ಕೂಡ ಕೊಟ್ಟಿರ್ತಾರೆ. DD ₹200 to JDCSL payable at Bengaluru ಎಂಬಂಥ ಒಂದು ಹೆಸರಿನಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ಸೊ ವಿಳಾಸ ಅಂತ ನೋಡಿದಾಗ ಆ ಒಂದು ಪತ್ರಗಳನ್ನ ಕಳಿಸ್ತಕ್ಕಂಥ ವಿಳಾಸ ಆ DDಯನ್ನು ತೆಗೆದಂತಹ ಒಂದು ಪ್ರತಿಯಾಗಿರಬಹುದು. ಜೊತೆಗೆ ನಿಮ್ಮ ಒಂದು ಪ್ರೂಫ್ಸ್ಗಳು ಏನು ಚೇಂಜ್ ಆಗಬೇಕು, ತಂದೆ ಹೆಸರು ಚೇಂಜ್ ಆಗಬೇಕು, ತಾಯಿ ಹೆಸರು ಚೇಂಜ್ ಆಗಬೇಕು, ನಿಮ್ಮ SSLC marks ಕಾರ್ಡನ್ನು ನೀವು ಕಳಿಸ್ಬೇಕಾಗತ್ತೆ. ಅಥವಾ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಆದರೂ ಕೂಡ ನೀವು SSLC marks ಕಾರ್ಡನ್ನು ಫಸ್ಟ್ ಒನ್ ಏನಪ್ಪ ಕ್ಲಾಸ್ 1 ಆಫೀಸರ್ಸ್ ಇರ್ತಾರಲ್ಲ, ಸೊ ಅವರಿಂದ ಅಸಿಸ್ಟೆಡ್ ಮಾಡಿಸ್ಬಿಟ್ಟು ಅದ್ರ ಜೊತೆಗೆ ನೀವು ಲಗತ್ತಿಸಿ ಕಳಿಸ್ಬೇಕಾಗತ್ತೆ ಅಂತಂದು ಹೇಳಬಹುದು. ಯಾವ ಒಂದು ವಿಳಾಸಕ್ಕೆ ಅದು ಗಮನಿಸ್ಕೊಂಡಾಗ ಸಹ ನಿರ್ದೇಶಕರು, ಕೇಂದ್ರೀಕೃತ ದಾಖಲಾತಿ ಘಟಕ, ಶಾಲಾ ಶಿಕ್ಷಣ ಇಲಾಖೆ, ಕೆಂಪೇಗೌಡ ರಸ್ತೆ, ಬೆಂಗಳೂರು ಎಂಬಂಥ ವಿಳಾಸಕ್ಕೆ ನೀವು ಕಳಿಸ್ಬೇಕಾಗತ್ತೆ. ಸೊ ಏನನ್ನ ಕಳಿಸ್ಬೇಕು ಅಂತ ನೋಡಿದಾಗ ಕೋರಿಕೆ ಪತ್ರ, ನಿಮ್ದು ಏನು ಚೇಂಜಸ್ ಆಗಬೇಕು, ಏನಾಗಬೇಕು ಎಂಬ ಒಂದು ಮಾಹಿತಿಯನ್ನು ನೀವು ಕೋರಿಕೆ ಪತ್ರದಲ್ಲಿ ಬರಿಬೇಕಾಗತ್ತೆ. ಒಂದು ಲೆಟ್ರನ್ನು ರೆಡಿ ಮಾಡಬೇಕು. ಮಾಡಿಕೊಂಡ ನಂತರದಲ್ಲಿ 200 ರೂಪಾಯಿಯನ್ನು JDCSL ಅವರ ಒಂದು ಹೆಸರಿನಲ್ಲಿ 200 ರೂಪಾಯಿನ DD ಕಟ್ಟಬೇಕು. ಜೊತೆಗೆ ಪೂರಕ ದಾಖಲೆಗಳು ನಾನು ಹೇಳಿದೆ ನಿಮಗೆ ಇವಾಗ, ನಿಮ್ಮ ಒಂದು ಡೇಟ್ ಆಫ್ ಬರ್ತ್, ನೇಮ್ ಏನಾದರೂ ಚೇಂಜಸ್ ಆಗಿದ್ದರೆ ಅಥವಾ ತಂದೆ ಹೆಸರು ತಾಯಿ ಹೆಸರು ಆಗಿದ್ದರೆ, ಸೊ ನೀವು SSLC marks card ಅದಕ್ಕೆ ಬೆಸ್ಟ್ ಅಂತಂದು ಹೇಳ್ಬೋದು. ಸೊ ಅದರ ಪ್ರಕಾರವಾಗಿ ನಮ್ಮೆಲ್ಲ ಒಂದು ದಾಖಲೆಗಳು ಇರ್ತವೆ. ಸೊ ಆ ಒಂದು ಮಾಹಿತಿಯನ್ನು ನೀವು ಕಳಿಸ್ಕೊಡ್ಬೇಕಾಗತ್ತೆ. ಅಥವಾ ಅಂತಂದು ಕೊಟ್ಟಿದ್ದಾರೆ NEFT Rs 200 to JDCSL. ಇಲ್ಲಿ ನೋಡಿ ಏನಂದರೆ ಇದು ಆನ್ಲೈನ್ ಕೂಡ ನಾವು ಮಾಡಬಹುದು. ಸೊ ಇಲ್ಲಿ ಮತ್ತೇನಪ್ಪ ಅಂದರೆ ನೆಫ್ಟ್ ಕೂಡ ನಾವು ಕಟ್ಟಬಹುದು ಅಂತಂದು ಐತಿ. 200 ರೂಪಾಯಿನ ಕಟ್ಟಬೇಕು. ಅಕೌಂಟ್ ನಂಬರನ್ನು ಕೊಟ್ಟಿರ್ತಾರೆ, IFSC ಕೋಡನ್ನು ಕೂಡ ಕೊಟ್ಟಿರ್ತಾರೆ. ನಂತರದಲ್ಲಿ ಯಾವ ಒಂದು ಅಡ್ರೆಸ್ಗೆ ಕಳಿಸ್ಬೇಕಂದ್ರೆ ಇದನ್ನು ಕೂಡ ಅದನ್ನು ಏನಪ್ಪ ಅಂದರೆ ನಾವು ನೆಫ್ಟ್ ಮಾಡಿದಂತಹ ಚಲನ್ ಮತ್ತು ಜೊತೆಗೆ ಸಹನಿರ್ದೇಶಕರು, ಕೇಂದ್ರೀಕೃತ ದಾಖಲಾತಿ ಘಟಕ, ಶಾಲಾ ಶಿಕ್ಷಣ ಇಲಾಖೆ, ಕೆಂಪೇಗೌಡ ರಸ್ತೆ, ಬೆಂಗಳೂರು ಅವರಲ್ಲಿಗೆ ನಿಮ್ಮ ಒಂದು ಕೋರಿಕೆ ಪತ್ರ ಏನು ಚೇಂಜಸ್ ಆಗಬೇಕಾಗಿತ್ತು ಅದನ್ನು ನೆಫ್ಟ್ ಚಲನನ್ನು ಕಳಿಸ್ಬೇಕು. ಜೊತೆಗೆ ಏನಪ್ಪ ಅಂದರೆ ಪೂರಕ ದಾಖಲೆಗಳು ಅದಕ್ಕೇನು ಬೇಕಲ್ಲ, ಸೊ ಅವುಗಳನ್ನ ಆ್ಯಡ್ ಮಾಡಿ, ಸೊ ಇವುಗಳನ್ನ ಪೋಸ್ಟ್ ಮೂಲಕ ಎನ್ವಲಪ್ನಲ್ಲಿ ಕರೆಕ್ಟಾಗಿ ಇಟ್ಟು ಕಳಿಸ್ಕೊಡ್ಬೇಕು ಅಂತಂದು ಇಲ್ಲಿ ಹೇಳಿರ್ತಾರೆ. TET ಪರೀಕ್ಷೆ ಉತ್ತೀರ್ಣರಾದ ರಾಜ್ಯದ ಎಲ್ಲ ಅಭ್ಯರ್ಥಿಗಳಿಗೆ ಈ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ ಅಂತಂದು ಹೇಳಬಹುದು. ಎಸ್, ಇಲ್ಲಿ ಒಂದ್ಸರಿ ನಾವು ಲಿಂಕಿಗೆ ಹೋಗಿ ಕೂಡ ಚೆಕ್ ಮಾಡಿ ಬರೋಣ ಬನ್ನಿ, ಏನು ಬರುತ್ತೆ ಅಂತ ನಿಮ್ಗೆ ತೋರಿಸ್ತೇನೆ ನಾನು.
ಎಸ್, ಇಲ್ಲಿ ನಿಮಗೆ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಇಲ್ಲಿದೆ ನೋಡಿ, ಲಾಸ್ಟ್ ಪಾಯಿಂಟ್ಗೆ ಹೋಗಬೇಕಾಗತ್ತೆ ನಾವು. ಎಸ್, ಈ ಸುತ್ತೋಲೆಯಲ್ಲಿ ಶೋ ಆಗ್ತಾ ಇದೆ. ಮತ್ತು ಅಲ್ಲಿ ಯಾವುದೇ ರೀತಿಯಾದಂಥ ಏನು ಮಾಹಿತಿ ಇಲ್ಲ. ಈ ಸುತ್ತೋಲೆಯಲ್ಲಿ ಇದು ಪ್ರಕಾರ ನಾವೇನು ಮಾಡಬೇಕಾಗತ್ತೆ, ಮಾಹಿತಿಯನ್ನು ಇದು ಆಫ್ಲೈನ್ ಇರುತ್ತೆ ನೋಡಿ, ಆನ್ಲೈನ್ ಇಲ್ಲ, ಆಫ್ಲೈನ್ ಇರುತ್ತೆ. ಒಂದು DD ಕಟ್ಟುವುದರ ಮೂಲಕ ಆದರೂ ಮಾಡ್ಕೋಬಹುದು, ಅಥವಾ ನೆಫ್ಟ್ ಚಲನನ್ನು ಕಟ್ಟುವುದರ ಮೂಲಕನಾದರೂ ನಾವು ಏನಪ್ಪ ಅಂತಂದರೆ ನಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡ್ಕೋಬಹುದು. ಸಾಕಷ್ಟು ಜನ ನನಗೂ ಕೂಡ ಕಮೆಂಟ್ ಮಾಡಿದ್ರಿ, ಸೊ ಆ ತಪ್ಪಾಗಿದೆ ಈ ತಪ್ಪಾಗಿದೆ ಅಂತ. ಸೊ ಆರಂಭದಲ್ಲಿನೇ ಮಾಡಿದರೆ ನಾನು ಹೇಳಿದ್ದೆ ನಿಮಗೆ, ಮಾರ್ಕ್ಸ್ ಕಾರ್ಡ್ ಬರೋವರೆಗೂ ಕೂಡ ಅಥವಾ ರಿಸಲ್ಟ್ ಬರೋವರೆಗೂ ಕೂಡ ಏನು ಹೇಳೋಕ್ಕಾಗಲ್ಲ. ರಿಸಲ್ಟ್ ಬಂದ ಮೇಲೆ ಅದಕ್ಕೆ ಇಲಾಖೆಯಿಂದ ಯಾವುದಾದ್ರೂ ಒಂದು ಅಧಿಸೂಚನೆ ಬಿಟ್ಟೇ ಬಿಡ್ತಾರೆ ಎಂಬ ಒಂದು ಮಾಹಿತಿಯನ್ನು ನಾನು ಕೊಟ್ಟಿರ್ತೇನೆ ನಿಮ್ಗೆ ಆರಂಭದಲ್ಲಿ. ಸೊ ಅದೇ ರೀತಿಯಾಗಿ ಇಲ್ಲಿ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ ಇವಾಗ. ಸೊ ಯಾರ್ಯಾರ್ದೆಲ್ಲ ಏನೇನು ಮಿಸ್ಟೇಕ್ ಆಗೈತಲ್ಲ, ಸೊ ನೀವೇನು ಮಾಡಬೇಕು, 200 ರುಪೀಸನ್ನು DD ಅಥವಾ ನೆಫ್ಟ್ ಚಲನ್ ಕಟ್ಟುವುದರ ಮೂಲಕ ನಿಮ್ಮೊಂದು SSLC marks card ಏನಂತಲ್ಲ ಅದನ್ನು ನೀವೇನು ಮಾಡಬೇಕು, ಜೆರಾಕ್ಸ್ ಮಾಡಿಸಿ ಕ್ಲಾಸ್ 1 ಆಫೀಸರ್ ಹತ್ರ ಅಸಿಸ್ಟೆಡ್ ಮಾಡಿಸಿ ಅವುಗಳ ಬಗ್ಗೆ ಕರೆಕ್ಟಾಗಿ ಎಲ್ಲವನ್ನು ಲಗತ್ತಿಸಿ ಕಳಿಸ್ಬೇಕಾಗಿ ಈ ಒಂದು ವಿಡಿಯೋದ ಮೂಲಕ ತಿಳಿಸ್ತಾ, ಓಕೆ, thank you all. ಮತ್ತೇನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಸದ್ಯಕ್ಕೆ ಕಾಲ್ಫಾರ್ಮ್ ಬಗ್ಗೆ ಏನೂ ಕೂಡ ಮಾತಾಡುವಂಥ ಸ್ಥಿತಿಯಲ್ಲಿ ನಾನು ಕೂಡ ಇಲ್ಲ. ಯಾಕಪ್ಪ ಅಂತಂದರೆ ಒಳ ಮೀಸಲಾತಿಯ ಒಂದು ಬಿಲ್ ಮಸೂದೆ ವಾಪಸ್ ಬಂದಿರುತ್ತೆ ಎಂಬ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಸೊ ಇದೆಲ್ಲೆಲ್ಲಿವರೆಗೆ ಹೋಗಿ ಮುಟ್ಟುತ್ತೆ ಅದನ್ನು ಆ ದೇವರೇ ಡಿಸೈಡ್ ಮಾಡಬೇಕು. ಸೊ ದೇವರು ಡಿಸೈಡ್ ಮಾಡಿದಾಗನೇ ಅದು ಮುಂದೆ ಏನಾಗುತ್ತೆ ಏನು ಅಂತ ನೋಡ್ತಾ ಹೋಗೋಣ. ಇವಾಗಂತೂ ಜಸ್ಟ್ ಇರುವಂತಹ ಮಾಹಿತಿ ಪ್ರಕಾರ ಯಾವುದೇ ರೀತಿಯಾದಂಥ ಕಾಲ್ಫಾರ್ಮ್ಗಳು ಇರೋದಿಲ್ಲ ಅಂತಂದೇ ಹೇಳಬಹುದು. ನೇಮಕಾತಿ ಸ್ಥಗಿತ ಅಂತ ನಿನ್ನೆ ಪೇಪರಲ್ಲಿ ಕೂಡ ನೋಡ್ಕೊಂಡೇವಿ ನಾವು. ಮತ್ತು ನೇಮಕಾತಿಗಳು ಬಂದ್ ಆಗ್ತವು ಎಂಬ ಒಂದು ಮಾಹಿತಿ ಕೂಡ ಕೇಳಿಬರ್ತೈತೆ. ತುಂಬ ಒಂದು ಶೋಚನೀಯ ಸಂಗತಿ ಅಂತಂದು ಹೇಳ್ಬಹುದು. ನಮ್ಮಂಥ ಒಂದು ದೊಡ್ಡದಾದಂತಹ ಒಂದು ಕರ್ನಾಟಕ ರಾಜ್ಯದಲ್ಲಿ ಉದ್ಯೋಗಕ್ಕೆ ಸಾಕಷ್ಟು ಏನಪ್ಪ ಅಂತಂದರೆ ನಿರುದ್ಯೋಗದ ಒಂದು ಸಮಸ್ಯೆ ಕೂಡ ಇದೆ. ಜೊತೆಗೆ ಸಾಕಷ್ಟು ಪೋಸ್ಟ್ಗಳು ಖಾಲಿ ಇದ್ದರೂ ಕೂಡ ತುಂಬುವಂಥ ಒಂದು ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಸೊ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತಂದು ನೋಡಬೇಕು. ಆದರೂ ಕೂಡ ನಾವು ಏನಪ್ಪ ಅಂತಂದರೆ ಯಾರ್ಯಾರೆಲ್ಲ ಎಕ್ಸಾಮ್ಸನ್ನು ಬರೀತಿರಲ್ಲ, ಯಾರ್ಯಾರೆಲ್ಲ ಸ್ಪರ್ಧಾರ್ಥಿಗಳಿದಿರಲ್ಲ, ಸೊ ಯಾವತ್ತೂ ಕೂಡ ಎದೆಗುಂದಬೇಡಿ. ಜೊತೆಗೆ ಏನಪ್ಪ ಅಂದರೆ ನಿಮ್ಮ ಒಂದು ಧೈರ್ಯವನ್ನು ಲ್ಯಾಪ್ಸ್ ಕಳ್ಕೊಳಕ್ಕೆ ಹೋಗಬೇಡಿ ದಯವಿಟ್ಟು. ಸೊ ಇವತ್ತಿಲ್ಲ ನಾಳೆ ನಮ್ಮ ಒಂದು ಪರಿಶ್ರಮ, ನಮ್ಮ ಒಂದು ನಿರಂತರವಾದಂಥ ಏನಪ್ಪ ಅಂತಂದರೆ ಹಾಕ್ತಕ್ಕಂಥ ಒಂದು ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತೈತಿ. ಓಕೆ, ಸೊ ಇಷ್ಟು ಮಾತ್ರ ಹೇಳಬಲ್ಲೆ ನಾನು. ಸೊ ಇದನ್ನು ಬಿಟ್ಟರೆ ನನ್ನ ಕೈಯಲ್ಲಿ ಕೂಡ ಏನಿಲ್ಲ. ಆ್ಯಸ್ ಅ ಅಸ್ಪಿರೆಂಟ್ ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ, ಯಾವುದಾದ್ರೂ ಕಾಲ್ಫಾರ್ಮ್ ಆಗಲಿ ನಾನು ಕೂಡ ಒಂದು ಜಾಬ್ ತೊಗೋಬೇಕು ಅಂತಂದು ವೇಟ್ ಮಾಡ್ತಾ ಇದ್ದೀನಿ. ನೋಡೋಣ, ಅವ್ರ ಇಚ್ಛೆ ಯಾವಾಗಿದೆ ಅಲ್ಲ, ಸೊ ಅವಾಗೇ ಅವ್ರು ಮಾಡೋದು. ಯಾರು ಹೇಳಿದ್ರು ಏನೂ ಇಲ್ಲಿ ಆಗೋದಿಲ್ಲ. Okay, thank you all.